ಅಡ್ಡ ಮತದಾನದ ಆತಂಕದಿಂದ ಇದೀಗ ಫುಲ್ ಅಲರ್ಟ್ ಆಗಿದೆ Congress. ಎಸ್, ಅಡ್ಡ ಮತದಾನದ ಆತಂಕದಿಂದ ಅಲರ್ಟ್ ಆಗಿರುವ Congress BJP JDSನ ಶಾಸಕರ ಜೊತೆ ಸಂಪರ್ಕದಲ್ಲಿದ್ದಾರೆ ಸಿಎಂ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್. ಇನ್ನು ಶಿವರಾಮ್ ಹೆಬ್ಬಾರ್, STS, ST Somashekar ಹಾಗೆ ಕಂದಕೂರರನ್ನ ಸೆಳೆಯೋದಕ್ಕೆ ಇದೀಗ ತಂತ್ರಗಳನ್ನ ರೂಪಿಸಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇವ ಮೂವರನ್ನು ಕೂಡ ಕೈನತ್ತ ಸೆಳೆಯೋದಕ್ಕೆ ಇದೀಗ ರಣತಂತ್ರಗಳನ್ನ ಎಣೆದಿದ್ದಾರೆ. ಪ್ರತಿಪಕ್ಷಗಳು ಐದನೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರೆ ಒಂದು ವೇಳೆ ಶಾಸಕರ ಮತ ಸೆಳೆಯುವ ಆತಂಕ ಕೂಡ ಹೆಚ್ಚಾಗಿದೆ. ಸೊ ಹೀಗಾಗಿ ಆತಂಕದಿಂದ ಫುಲ್ ಅಲರ್ಟ್ ಆಗಿದೆ Congress. ಬಿಜೆಪಿ ಹಾಗೆ ಜೆಡಿಎಸ್ ಶಾಸಕರ ಜೊತೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಸಂಪರ್ಕದಲ್ಲಿದ್ದಾರೆ. ಇನ್ನು 4 ಮತಗಳನ್ನ ಕಸಿದ್ರೂ ಕೂಡ ಫಲಿತಾಂಶದಲ್ಲಿ ವ್ಯತ್ಯಯವಾಗುವ ಭೀತಿ ಎದುರಾಗಿದೆ. ಸೊ ಹೀಗಾಗಿ ಪ್ರತಿಪಕ್ಷಗಳು ಐದನೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿಬಿಡ್ತಾರಾ ಅನ್ನೋ ಭಯ ಜೊತೆಗೆ ಆತಂಕ ಕೂಡ ಇರುವಂತದ್ದು. ಸೊ ಈ ಹಿನ್ನೆಲೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಶಾಸಕರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ ಸಿಎಂ ಸಿದ್ದು ಮತ್ತು ಡಿಸಿಎಂ ಡಿಕೆಶಿ. ಅಡ್ಡ ಮತದಾನದ ಆತಂಕದಿಂದ Congress ನಾಯಕರು ಅಲರ್ಟ್ ಆಗಿದ್ದಾರೆ. ಪ್ರತಿಪಕ್ಷಗಳು ಐದನೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರೆ ಶಾಸಕರ ಮತ ಸೆಳೆಯುವ ಆತಂಕ ಹೆಚ್ಚಾಗಿದೆ. ಹೀಗಾಗಿಯೇ ಬಿಜೆಪಿಯ ಇಬ್ಬರು ಮತ್ತು ಜೆಡಿಎಸ್ನ ಐವರು ಶಾಸಕರ ಜೊತೆ ಕೈ ನಾಯಕರು ಸಂಪರ್ಕದಲ್ಲಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್ ಹಾಗೆ ST Somashekar ಹಾಗೂ ಜೆಡಿಎಸ್ನ ಕಂದಕೂರು ಸೇರಿದಂತೆ ಹಲ ಶಾಸಕರ ಮತ ಸೆಳೆಯೋದಕ್ಕೆ ಇತ್ತ ಕೈ ಕೂಡ ತಂತ್ರವನ್ನ ಮಾಡ್ತಾ ಇದೆ. ಒಟ್ಟಾರೆಯಾಗಿ ಇದೀಗ ಬಿಜೆಪಿ ಮತ್ತು ಜೆಡಿಎಸ್ ಶಾಸಕರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ಏನು ಜೆಡಿಎಸ್ನ ಕಂದಕೂರು ಸೇರಿದಂತೆ ಬಿಜೆಪಿಯ ಶಿವರಾಮ್ ಹೆಬ್ಬಾರ್ ಮತ್ತು ST Somashekar ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ ಸಿಎಂ ಮತ್ತೆ ಡಿಸಿಎಂ. ಸೊ ಹೀಗಾಗಿ ಶಾಸಕರ ಮತವನ್ನ ಈ ಕಡೆ ಸೆಳೆಯೋದಕ್ಕೆ ಕೈ ನಾಯಕರು ರಣತಂತ್ರಗಳನ್ನ ರೂಪಿಸಿದ್ದಾರೆ. ಒಂದು ವೇಳೆ ಪ್ರತಿಪಕ್ಷಗಳು ಐದನೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ಬಿಡ್ತಾರಾ ಅನ್ನೋ ಭಯ ಕೂಡ ಶುರುವಾಗಿರುವಂತದ್ದು. ಸೊ ಈ ಭಯದ ನಡುವೆಯೇ Congress ನಾಯಕರು ಫುಲ್ ಅಲರ್ಟ್ ಆಗಿದ್ದಾರೆ. ರಾಜ್ಯಸಭೆ ಚುನಾವಣೆಗೆ ನಾಮಪತ್ರ ಸಲ್ಲಿಸುವುದಕ್ಕೆ ಇವತ್ತು ಕೊನೆ ದಿನ. ಈಗಾಗಲೇ Congress ಪಕ್ಷದಿಂದ ನಾಸಿರ್ ಹುಸೇನ್, ಜೆಸಿ ಚಂದ್ರಶೇಖರ್, ಇನ್ನು ಅಜಯ್ ಮಕೇನ್ರ ನಾಮಪತ್ರ ಸಲ್ಲಿಕೆಯಾಗಿದೆ. ಸೊ ಪ್ರಕಟ ಕೂಡ ಬಿಡುಗಡೆಗೊಂಡಿರುವಂಥದ್ದು. ಇದೇ ಬೆನ್ನಲ್ಲೇ ಇದೀಗ ಆತಂಕ ಕೂಡ, ಒಂದು ವೇಳೆ ಏನಾದರೂ ಪ್ರತಿಪಕ್ಷಗಳು ಐದನೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ಬಿಡ್ತಾರಾ ಅನ್ನೋ ಆತಂಕ ಕೂಡ ಹೆಚ್ಚಾಗಿದೆ ಕೈ ನಾಯಕರಿಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.